Hi everyone, welcome to my channel. ಇವತ್ತು ನಾನು onion ಪಕೋಡ ಮಾಡ್ತಾಯಿದ್ದೀನಿ. ಹಾಗೆ ಬಿಸಿ ಬಿಸಿ ಟೀ onion ಪಕೋಡ ಜೊತೆಗೆ ಚೆನ್ನಾಗಿರುತ್ತಲ್ವ.
ಹುಣ್ಸೆಹಣ್ಣು ನೀರಲ್ಲೇ ಅದು ಸೋಪಿಂದ ಇನ್ನೂ ಸ್ವಲ್ಪ ಇದಾಗಿರ್ಬೋದೇನೋ, ಕಲರ್ ಜಾಸ್ತಿ ಆಗಿರ್ಬೋದು ಈ ಥರ. ಬಟ್ ಹುಣ್ಸೆಹಣ್ಣು ನೀರಲ್ಲಿ ಇದು ಮಾಡಿದ್ರೆ ಕೊಳೆ ಎಳ್ಕೊಳ್ಳುತ್ತೆ ಹುಣ್ಸೆಹಣ್ಣು ನೀರು, ಅದರಿಂದ ಆಗಿರೋದು ಇದು ಕಲರು. ಇದು ಲೈಟ್ ವೆಯ್ಟ್ ಇದೆಯಲ್ಲ, ಅದು ಕಟ್ಟಾಗಿರೋದು. ತೂಕ ಬೇರೆ ಇಷ್ಟೈತೆ, ಕಂಬಿ ಅವಳ ಮಣಿ ಎಲ್ಲ. ಅವತ್ತು ಹೇಳಿದೆ ನಿಮಗೆ ತೂಕ.
ನನ್ನ ಫ್ರೆಂಡು ದೀಪಾ ಬಂದಿದ್ದರು. ಸೊ ಅವರು ಗೋಲ್ಡ್ ಪರ್ಚೇಸ್ ಮಾಡಬೇಕು ಅಂತ ಹೇಳಿದರು. ಅವ್ರ ಹತ್ರ ಒಂದು ಸ್ವಲ್ಪ ಹಳೇದು ಕಟ್ಟಾಗಿರೋದೆಲ್ಲ ಗೋಲ್ಡ್ ಇತ್ತಂತೆ. ಸೊ ಹಂಗಾಗಿ ಅದನ್ನು ಹಾಕಿಬಿಟ್ಟು ಏನಾದರೂ ತಗೋಬೇಕು, ಇಯರಿಂಗ್ಸ್, ಮಗಳಿಗೆ ಇಯರಿಂಗ್ಸು, ಇಲ್ಲ ಅಂತಂದರೆ ಅವಳಿಗೆ ರಿಂಗ್ ತಗೋಬೇಕು ಅಂತ ಹೇಳಿದ್ಲು. ಸರಿ ಆಯಿತು ಬಾ ಹೋಗೋಣ ಶಾಪ್ಗೆ ಅಂತ ಹೇಳಿ ಶಾಪ್ಗೆ ಹೋಗಿದ್ವಿ. ಅಲ್ಲಿ ಇವಾಗಿರೋ ಗೋಲ್ಡ್ ರೇಟ್ ಗೊತ್ತಲ್ವ ಎಷ್ಟಿದೆ ಅಂತ ಹೇಳಿಬಿಟ್ಟು. ಸೊ ಕಲೆಕ್ಷನ್ಸ್ ಎಲ್ಲ ನನಗೇನೋ ತುಂಬಾ ಇಷ್ಟ ಆಯಿತು, ಅವಳಿಗೂ ಇಷ್ಟ ಆಯಿತು. ಆದರೆ ಇವಾಗಿರೋ ಇದಕ್ಕೆ ತಗೊಳ್ಳೋಕ್ಕೆ 1 ಗ್ರಾಮ್ ತಗೊಳ್ಳೋಕ್ಕೇ ತುಂಬ ಕಷ್ಟ. ಅದರಲ್ಲಿ ಪಾಪ ಯಾರೋ ತಾಳಿ ಚೈನು ತಗೊಂಡೋಗಿದ್ರಂತೆ, ಅದು ತುಂಬ ಕಡಿಮೆ ಗ್ರಾಮ್ಸ್ ಇತ್ತು. ಆ್ಯಂಡ್ ಒಂದು ವರ್ಷಕ್ಕೆ ಕಟ್ಟಾಗಿಬಿಟ್ಟಿದೆ ಅಂತ ಹೇಳಿ ಮತ್ತೆ ಬ್ಲ್ಯಾಕ್ ಆಗಿದೆ ಅಂತ ಹೇಳಿ ರಿಟರ್ನ್ ತೊಗೊಂಡು ಬಂದಿದ್ದರು. ಅದಕ್ಕೇ ಅವ್ರು ಹೇಳ್ತಾಯಿದ್ರು ಶಾಪವರು, ನಾನು ಅವತ್ತೇ ಹೇಳಿದೆ ನಿಮಗೆ ಅದು ತೂಕ ಕಡಿಮೆ ಇದೆ, ಅದರಲ್ಲಿ ಬೇರೆ ನೀವು ಇಷ್ಟೊಂದು ಹವಳ ಮುತ್ತು ಅವೆಲ್ಲನೂ ಹಾಕ್ಕೊಂಡಿದ್ದೀರಾ, ಆ ತೂಕಕ್ಕೆ ಬೇಗ ಕಟ್ಟಾಗಿಬಿಟ್ಟಿದೆ ಅಂತ ಹೇಳ್ತಾಯಿದ್ರು. ಇನ್ನು ನನ್ನ ಫ್ರೆಂಡು ದೀಪಾ ಬಂದುಬಿಟ್ಟು ಅವಳ ಮಗಳಿಗೆ ಒಂದು ಜೊತೆ ಇಯರಿಂಗ್ಸು ಆಮೇಲೆ ಒಂದು ರಿಂಗು ಪರ್ಚೇಸ್ ಮಾಡಿಕೊಂಡ್ಳು. ನನಗೆ ಅವಳು ಮತ್ತೆ ಒಂದು ರಿಂಗ್ ಅವಳದು ಕಟ್ಟಾಗಿತ್ತು, ಮತ್ತು ಒಂದು ಅವ್ರ ಮಗಂದು ರಿಂಗೂ ಅದು ಚಿಕ್ಕದು ಬರುತ್ತಲ್ವ, ಸೊ ಅದೂ ಸ್ವಲ್ಪ ಎಲ್ಲನೂ ಕಟ್ಟಾಗಿತ್ತು. ಹಂಗಾಗಿ ಅದನ್ನೆಲ್ಲನೂ ಅವಳು ಕೊಟ್ಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಅಮೌಂಟ್ ಹಾಕಿ ಅವಳ ಮಗಳಿಗೆ ಒಂದು ಜೊತೆ ಇಯರಿಂಗ್ಸು ಮತ್ತು ಅವಳಿಗೆ ಒಂದು ರಿಂಗು ತಗೊಂಡ್ಳು. ಇನ್ನು ನಾನು ಕೂಡ ಅವಳು ಬರ್ತಾಳೆ ಅಂತ ಹೇಳಿಬಿಟ್ಟು ಸರಿ ಏನಾದರೂ ಸ್ಪೆಷಲ್ ಮಾಡೋಣ ಅಂತ ಹೇಳಿ ಪಲಾವು ಮತ್ತು onion ಪಕೋಡ ಮಾಡೋಣ ಅಂತ ಹೇಳಿ ಮಾಡಿದೆ. ಇನ್ನು ಪಲಾವ್ಗೆ ನಾನು ನಾರ್ಮಲಾಗೆ ಮಾಡ್ತೀನಿ, ಎಲ್ಲನೂ ಎಣ್ಣೆ ಹಾಕಿಬಿಟ್ಟು ಅದ್ರ ಜೊತೆಗೆ ಏನೇನು ಮಸಾಲೆ ಐಟಮ್ಸ್ ಬರುತ್ತಲ್ಲ, ಸೊ ಅದೆಲ್ಲ ಹಾಕಿ ಇನ್ನು ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಮೆಣಸಿನ್ಕಾಯಿ ಇದೆಲ್ಲನೂ ಮಿಕ್ಸಿ ಮಾಡಿ ಇಟ್ಕೊಂಡು ಆನಿಯನ್ ಫ್ರೈ ಆದಮೇಲೆ ಅದನ್ನು ಹಾಕ್ಕೊಂಡು ಅದರಲ್ಲಿರೋ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊತೀನಿ.
ಇನ್ನು ನೆಕ್ಸ್ಟು ಸೂರ್ಯಗ್ರಹಣ ಕೂಡ ಬರ್ತಾಯಿದೆ. ಸೂರ್ಯಗ್ರಹಣ ಟೈಮಲ್ಲಿ ಕೆಲವೊಂದು ನಿಯಮಗಳನ್ನು ಫಾಲೋ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಆ ಟೈಮಲ್ಲಿ ಗ್ರಹಣ ಟೈಮಲ್ಲಿ ಆದರೂ ಕೂಡ ಸಂಜೆ ಟೈಮಲ್ಲಿ ಸಾಯಂಕಾಲ ಆದಮೇಲೆ ಯಾರಿಗೂ ಅಷ್ಟೇ ಮನೆಯಿಂದ ಹೊರಗಡೆಗೆ ಉಪ್ಪು, ಹಾಲು ಮತ್ತು ಮೊಸರು, ಬೆಣ್ಣೆ, ತುಪ್ಪ ಈ ಥರ ಐಟಮ್ಸ್ನ ಕೊಡಬಾರ್ದು ಅಂತ ಹೇಳ್ತಾರೆ ಗ್ರಹಣ ಟೈಮಲ್ಲಿ. ಆ್ಯಂಡ್ ಗ್ರಹಣ ಟೈಮಲ್ಲೇ ಅಲ್ಲ, ಗ್ರಹಣದ ದಿನಾನೇ ಅಲ್ಲ, ಬೇರೆ ದಿನವೂ ಅಷ್ಟೇ ನಮ್ಮ ಮನೆಯಿಂದ ಔಟ್ಸೈಡು ಅಂತಂದರೆ ಒಂದು 6 ಗಂಟೆ, ಸಂಜೆ 6 ಗಂಟೆ ಆದಮೇಲೆ ಮನೆಯಿಂದ ಹೊರಗಡೆಗೆ ಈ ಥರ ವಸ್ತುಗಳು ಉಪ್ಪಾಗಿರ್ಬೋದು, ಹಾಗೆಯೇ ಹಾಲು, ಮೊಸರು, ತುಪ್ಪ, ಬೆಣ್ಣೆ ಈ ಥರದ್ದೆಲ್ಲ ಕೊಡಬಾರ್ದು ಅಂತ ಹೇಳ್ತಾರೆ. ಏಕಂತಂದರೆ ಅದು ಲಕ್ಷ್ಮೀ ಸ್ವರೂಪ ಆಗಿರೋದ್ರಿಂದ ನಮ್ಮ ಮನೆಯಿಂದ ಲಕ್ಷ್ಮಿ ಅವ್ರ ಮನೆಗೆ ಹೊರಟೋಗುತ್ತೆ ಅಂತ ಒಂದು ನಂಬಿಕೆ. ಸೊ ಹಾಗಾಗಿ ಕೊಡಬಾರ್ದು ಅಂತ ಹೇಳ್ತಾರೆ. ಇನ್ನು ಗ್ರಹಣ ಟೈಮ್ ಆಗಿರೋದ್ರಿಂದ ಕೂಡ ನೆಕ್ಸ್ಟ್ ಭಾನುವಾರ ಗ್ರಹಣ ಇರೋದ್ರಿಂದ ಆವತ್ತು ಕೂಡ ತುಂಬ ಎಚ್ಚರಿಕೆಯಿಂದ ಇರಬೇಕು. ಇನ್ನು ಕೆಲವರಂತೂ ಗ್ರಹಣ ಟೈಮಲ್ಲಿ ಗ್ರಹಣದ ದಿನವೇ ಬೇಕು ಬೇಕಂತಲೇ ಕೇಳ್ಕೊಂಡು ಬರೋರು ಇರ್ತಾರೆ ಊರುಗಳಲ್ಲಿ. ಈ ಥರ ವಿಷಯಕ್ಕಂತಲೇ ಬರ್ತಾರೆ. ಸ್ವಲ್ಪ ಯಾರೋ ಬಂದಿದ್ದಾರೆ ನಮ್ಮನೆಗೆ ನೆಂಟರು, ಹಾಲು ಕೊಡಿ ಸ್ವಲ್ಪ, ನಮ್ಮ ಮನೇಲಿ ಹಾಲು ಖಾಲಿ ಆಗಿಬಿಟ್ಟಿದೆ, ಈ ರೀತಿ ಎಲ್ಲನೂ ಕೇಳಿಕೊಂಡು ಬರ್ತಾರೆ. ಸೊ ದಯವಿಟ್ಟು ಕೊಡೋಕ್ಕೆ ಹೋಗಬೇಡಿ. ನಾನು ಕೆಲವ್ರು ಹೇಳ್ತಾರೆ ಇದನ್ನೆಲ್ಲ ಫಾಲೋ ಮಾಡಬೇಕಾ, ಇದೆಲ್ಲ ನಿಜನಾ ಅಂತ ಹೇಳಿಬಿಟ್ಟು. ಬಟ್ ಹೇಳೋಕ್ಕಾಗಲ್ಲ, ನಾವು ಎಲ್ಲನೂ ಫಾಲೋ ಮಾಡಲೇಬೇಕು. ಯಾಕಂತಂದರೆ ಹಿರಿಯರು ಏನು ಹೇಳಿರ್ತಾರೋ ಅದಕ್ಕೊಂದು ಅರ್ಥ ಇರುತ್ತೆ. ಅವರು ಸುಮ್ಮ ಸುಮ್ಮನೆ ಏನು ಹೇಳೋದಿಲ್ಲ, ಆಗಿನ ಕಾಲದಿಂದನೂ ಅಷ್ಟೇ ಅನ್ನೋದೊಂದು ಇದು. ಸೊ ನಾವು ಇವಾಗ ಜನ್ರೇಷನ್ನಲ್ಲಿ ಕೂಡ ಅದನ್ನು ನಂಬೋದು ಒಳ್ಳೆಯದಂತ ನನ್ನ ಅಭಿಪ್ರಾಯ. ಇನ್ನು ಇದೆಲ್ಲನೂ ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತಾರಲ್ಲ ಅವ್ರಿಗೆಲ್ಲನೂ ಅನ್ವಯ ಆಗಲ್ಲ. ಏಕಂತಂದರೆ ಅವರು ಹೊಟ್ಟೆಪಾಡಿಗೆ ಬಿಸ್ನೆಸ್ ಮಾಡ್ಕೊಳ್ಳೋದ್ರಿಂದ ಸೊ ಅವರು ಈವ್ನಿಂಗ್ ಆದಮೇಲೆ ಕೂಡ ಇದನ್ನು ಸೇಲ್ ಮಾಡ್ಬೋದು. ಇದು ಓನ್ಲಿ ಗೃಹಸ್ಥರಿಗೆ ಮಾತ್ರ ಅನ್ವಯ ಆಗುತ್ತೆ. ಯಾಕಂತಂದರೆ ನಾವು ಅಂಗಡಿಯಿಂದ ಮನೆಗೆ ತಂದಿಟ್ಕೊಂಡು ಬೇರೆಯವ್ರಿಗೆ ಕೊಡಬಾರ್ದು. ಇನ್ನು ಅವರಾದರೆ ಹೊಟ್ಟೆಪಾಡಿಗೆ ಸೇಲ್ ಮಾಡೋದ್ರಿಂದ ಅವ್ರು ಮಾಡ್ಕೋಬೋದು ಅಂತ ಹೇಳ್ತಾರೆ. ಆಮೇಲೆ ಗರ್ಭಿಣಿಯರು ಕೂಡ ಸೂರ್ಯಗ್ರಹಣದ ಟೈಮಲ್ಲಿ ಒಂದಷ್ಟು ನಿಯಮಗಳನ್ನು ಫಾಲೋ ಮಾಡಬೇಕಂತೆ. ಅದು ಕೂಡ ನಮ್ಮ ದೇಶಕ್ಕೆ ಏನು ಗ್ರಹಣ ಇಲ್ಲ, ನಮ್ಮ ಕಡೆ ಇಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ಒಂದು ಸ್ವಲ್ಪ ಫಾಲೋ ಮಾಡೋವು ಏನೇನಿದೆ ಅವೆಲ್ಲ ಕೂಡ ಫಾಲೋ ಮಾಡಬೇಕು. ಸೊ ಗ್ರಹಣದ ಟೈಮಲ್ಲಿ ಉಗುರು ಕಟ್ ಮಾಡೋದಾಗಿರ್ಬೋದು, ಮತ್ತು ಹೇರ್ ಕಟ್ ಮಾಡೋದಾಗಿರ್ಬೋದು, ಇದೆಲ್ಲ ಕೂಡ ಮಾಡಬಾರ್ದು ಅಂತ ಹೇಳ್ತಾರೆ. ಇನ್ನು ಬಾಯ್ಸು ಅಷ್ಟೇ, ಅವತ್ತಿನ ದಿನ ಕಟ್ಟಿಂಗ್ ಮಾಡಿಸೋದಾಗಿರ್ಬೋದು, ಶೇವಿಂಗ್ ಮಾಡಿಸೋದಾಗಿರ್ಬೋದು, ಉಗುರು ಕಟ್ ಮಾಡೋದಾಗಿರ್ಬೋದು, ಅವೆಲ್ಲನೂ ಮಾಡಬಾರ್ದು ಅಂತ ಹೇಳ್ತಾರೆ. ಆಮೇಲೆ ಮನೆಯಿಂದ ಹೊರಗಡೆ ಹೋಗಬಾರ್ದು, ಸೂರ್ಯನ ಕಿರಣಗಳು ಡೈರೆಕ್ಟಾಗಿ ಬೀಳಬಾರ್ದು ಅಂತ ಹೇಳ್ತಾರೆ. ನಮ್ಮ ಹೊಟ್ಟೆಗಾಗಿರ್ಬೋದು, ಯಾಕಂತಂದರೆ ಮಕ್ಕಳು ಅಂಗವಿಕಲತೆಯಿಂದ ಹುಟ್ಟುತ್ತಾರೆ ಅಂತ ಹೇಳ್ತಾರೆ. ಯಾಕಂತಂದರೆ UV race ಆ ಟೈಮಲ್ಲಿ ತುಂಬ ಜಾಸ್ತಿ ಇರತ್ತಂತೆ. ಸೊ ಹಾಗಾಗಿ ಮನೆಯಿಂದ ಹೊರಗಡೆ ಹೋಗಬೇಡಿ ಅಂತ ಹೇಳ್ತಾರೆ. ಇನ್ನು ಬಂದುಬಿಟ್ಟು ಎಲ್ಲ ನೀರಲ್ಲೂ ಇದು ಹಾಕಿರ್ತಾರಲ್ವ, ನಮ್ಮ ಸೈಡ್ ಅದನ್ನು ಸರ್ವಶುದ್ಧಿ ಅಂತ ಹೇಳ್ತೀವಿ, ಅದನ್ನೆಲ್ಲ ಹಾಕಿರ್ತಾರೆ ಗ್ರಹಣದ ಟೈಮಲ್ಲಿ. ಆ ನಂತರ ಅದನ್ನು ತೆಗೆದ್ಬಿಟ್ಟು ಮನೆಯೆಲ್ಲನೂ ಕ್ಲೀನ್ ಮಾಡಿ ಆಮೇಲೆ ಪೂಜೆ ಮಾಡಿಬಿಟ್ಟು ನೆಕ್ಸ್ಟು ಅಡುಗೆ ಎಲ್ಲನೂ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ರೀತಿ ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಇನ್ನು ನಮ್ಮ ಹಸ್ಬೆಂಡ್ ಊರಲ್ಲಾದರೆ ಗ್ರಹಣ ಸ್ಟಾರ್ಟ್ ಆದಾಗ ಒಂದು ಕುರಿ ಮರಿನ ಬಲಿ ಕೂಡ ಕೊಡ್ತಾರೆ. ಇನ್ನು ಆ ಥರನೂ ಮಾಡೋರು ಇರ್ತಾರೆ. ಗೊತ್ತಿಲ್ಲ, ಒಂದೊಂದು ಊರ ಸೈಡು ಒಂದೊಂದು ಥರ ಆಚಾರಗಳಿರುತ್ತಲ್ವ. ಸೊ ಅದನ್ನು ಅವರು ಪಾಲನೆ ಮಾಡ್ಕೊಂಡು ಬರ್ತಾ ಇರ್ತಾರೆ. ನಾವು ಯಾವುದನ್ನು ತಪ್ಪು ಸರಿ ಅಂತ ಹೇಳಕ್ಕೆ ಬರೋದಿಲ್ಲ, ಯಾಕಂತಂದರೆ ಅದು ಅವ್ರು ಮೊದಲಿಂದ ಕೂಡ ಮಾಡ್ಕೊಂಡು ಬಂದಿರ್ತಾರೆ. ಸೊ ಹಾಗಾಗಿ ಇನ್ನು ಗ್ರಹಣ ಟೈಮ್ ಅದೆಲ್ಲ ಆದಮೇಲೆ ನಾವು ಮನೆಗಳೆಲ್ಲ ಕ್ಲೀನ್ ಮಾಡಿಕೊಂಡು ಆನಂತರ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು, ಪೂಜೆ ಮಾಡಿಬಿಟ್ಟು. ಹಾಗೆ ಗ್ರಹಣದ ದಿನ ಆಗಿರ್ಬೋದು, ಗ್ರಹಣ ಟೈಮಲ್ಲಾಗಿರ್ಬೋದು, ಯಾವುದೇ ಥರದ ಒಳ್ಳೆ ಕೆಲಸಗಳನ್ನು ಮಾಡೋಕ್ಕೆ ಕೈ ಹಾಕಬಾರ್ದು ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್ಲು ಶಾಪ್ ಓಪನ್ ಆಗಿರ್ಬೋದು, ಇಲ್ಲ ಏನಾದರೂ ಒಂದು ಒಳ್ಳೆ ಕಾರ್ಯಕ್ಕೆ ಏನಾದರೂ ಒಂದು ತಗೊಂಡು ಬರೋದಾಗಿರ್ಬೋದು, ಇಲ್ಲ ಒಂದು ಮುಹೂರ್ತ ಫಿಕ್ಸ್ ಮಾಡೋದಾಗಿರ್ಬೋದು, ಅದೆಲ್ಲ ಕೂಡ ಮಾಡಬಾರ್ದು ಅಂತ ಹೇಳ್ತಾರೆ ಗ್ರಹಣದ ದಿನ. ಇನ್ನು ಶಾಪ್ ಓಪನಿಂಗು, ಗೃಹ ಪ್ರವೇಶಗಳು, ಮದುವೆಗಳು ಅವೆಲ್ಲ ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತಿರತ್ತೆ, ಯಾರೂ ಮಾಡೋಕ್ಕೆ ಹೋಗಲ್ಲ. ಬಟ್ ಇನ್ ಕೇಸ್ ಏನಾದರೂ ಗೊತ್ತಿಲ್ಲ ಅನ್ನೋರು ಮಾಡೋಕ್ಕೆ ಹೋಗಬೇಡಿ ಅಂತಲೇ ಹೇಳ್ತಾ ಇರೋದು ನಾನು ಕೂಡ. ನನಗೂ ಕೂಡ ಮೊದಲೆಲ್ಲ ಗೊತ್ತಿಲ್ಲ, ಇವಾಗ ಇವಾಗ ಎಲ್ಲರೂ ಹೇಳ್ತಾ ಇರ್ತಾರಲ್ವ, ದೊಡ್ಡವರು, ಅಕ್ಕದ ಪಕ್ಕ ಮನೆಯವರು ಅವರೆಲ್ಲ ಹೇಳ್ತಾ ಇರ್ತಾರಲ್ಲ. ಸೊ ಹಾಗಾಗಿ ಎಲ್ಲನೂ ತಿಳ್ಕೊಬೇಕು ನಾವು.
ಎಲ್ಲನೂ ತಿಳ್ಕೊಂಡು ಅವ್ರು ಏನು ಹೇಳ್ತಾರೋ ಅದನ್ನು ನಾವು ಅನ್ವಯಿಸ್ಕೊಂಡು ಹೋಗಬೇಕು. ಸೊ ಹಾಗಾಗಿ ನಾನು ಕೂಡ ನನಗೆ ತಿಳಿದಿರೋ ಒಂದಷ್ಟು ವಿಷಯನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇವತ್ತು ನನ್ನ ಫ್ರೆಂಡ್ ಬಂದಿದ್ದರು ಅಂತ ಹೇಳಿದೆ ಅಲ್ವಾ? ಸೊ ಅವರು ಗೋಲ್ಡ್ ಪರ್ಚೇಸ್ ಮಾಡಿಕೊಂಡು ಇನ್ನೇನು ಅವ್ರಿಗೋಸ್ಕರ ಅಂತ ಹೇಳಿ ಸ್ವಲ್ಪ ತಿಂಡಿನೂ ಮಾಡಿದ್ದೆ ನಾನು. ಇನ್ನು ನಾವು ಶಾಪಲ್ಲಾಗಿರ್ಬೋದು ಎಲ್ಲನೂ ವಿಡಿಯೋಸು ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಒಂದೆರಡು ಕ್ಲಿಪ್ ಇದ್ದರೆ ಅದನ್ನು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಇನ್ನೊಂದು, ನಾವು ಔಟ್ಸೈಡ್ ಹೋಗಿದ್ದೀವಿ ಅಂತಂದರೆ ಅದ್ರ ಬಗ್ಗೆ ಜ್ಞಾನನೇ ಇರಲ್ಲ, ವಿಡಿಯೋ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು. ಸೊ ಆ ರೀತಿ ಆಗುತ್ತೆ. ಇನ್ನು ಅವ್ರು ಬಂದಿದ್ದಾರೆ ಅಂತ ಹೇಳಿಬಿಟ್ಟು onion ಪಕೋಡ ಮಾಡಿ, ಟೀ ಮಾಡಿ, ಅದ್ರ ಜೊತೆಗೆ ಪಲಾವ್ ಸರ್ವ್ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೆ. ಇನ್ನು ಅವರು ಕೂಡ ನನಗೂ ಹೇಳಿದ್ರು ಏನಾದರೂ ತಗೋ ಅಂತ ಹೇಳಿ. ಬಟ್ ನನ್ನ ಹತ್ರ ಇವಾಗ ಅಷ್ಟೊಂದು ಅಮೌಂಟ್ ಇರಲಿಲ್ಲ ತಗೊಳ್ಳೋಕ್ಕೆ. ಸೊ ಹಾಗಾಗಿ ಸರಿ, ನನಗೇನು ಬೇಡ, ನಾನು ನೆಕ್ಸ್ಟ್ ಯಾವಾಗಾದರೂ ಪರ್ಚೇಸ್ ಮಾಡ್ತೀನಿ ಏನಾದರೂ ದುಡ್ಡಿದ್ದಾಗ, ನಿನಗೆ ಬೇಕಾಗಿರೋದು ನೀನು ತಗೋ ಅಂತ ಹೇಳಿಬಿಟ್ಟು ಹೇಳಿದೆ. ಇನ್ನು ಸರಿ ಅಂತ ಹೇಳಿಬಿಟ್ಟು ಅವಳು ಅದು ತಗೊಂಡು ಆಮೇಲೆ ರಿಟನ್ನು ಎಲ್ಲ ಊಟ ಎಲ್ಲ ಮಾಡಿಕೊಂಡು ರಿಟರ್ನ್ ಹೋದಳು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನೆಕ್ಸ್ಟ್ ಮತ್ತೆ ಬೇರೆ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ thank you and love you all.
Audio Jungle.